ಸರ್ಕಸ್ ನೋಡಿ ಅಂತೆ ಬಾ. ಬೆಲ್ಟು ಕೊಂಡಪ್ಪ ಅವಳಬ್ಬ ಬೆಲ್ಟು. ಅಂತಹ ಮರವನ್ನು ಸೆಲೆಕ್ಟ್ ಮಾಡಿ ಸಸಿ ಮಾಡಲಿಕ್ಕೆ ಅಂತ ತೆಗೆದಿಡುದು. ಫ್ರೆಂಡ್ಸ್, ನಾವೀಗ ಬಂಟಿಯನ್ನು ಬಿಟ್ಟು ಒಂದು ಕಡೆಗೆ ಹೋಗುದು. ಅವನಿಗೆ ಬೇಜಾರಾಗುದು ನೋಡಿ, ಕಣ್ಣು ನೋಡಿ, ಕಣ್ಣ ಒಂದು ನೋಡಿ. ನಿಮಗೆ ಸಹ ತುಂಬ ಉಪಯುಕ್ತ ಮಾಹಿತಿ ಆಗ್ಬೋದು ಇದು. ಸೊ ಸ್ಟೇ ಟ್ಯೂನ್ಡ್ ಫ್ರೆಂಡ್ಸ್. ಇವರು ನಮ್ಮ ತುಂಬ ಆತ್ಮೀಯ ವ್ಯಕ್ತಿ ಸುಜಾತಕ್ಕ ಅಂತ ಹೇಳಿ, ತುಂಬ ಅಂದರೆ ತುಂಬ ಆತ್ಮೀಯರು ಇವರು. ಇವರ ಸಾಧನೆ ಎಲ್ಲ ಕೇಳಿದರೆ ನೀವು ಬೆಚ್ಚಿ ಬೀಳ್ಬೋದು ಅಂತ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವತ್ತು ಸವಣೂರಿಗೆ ಹೋಗಿ ಇವರು ತಂದದ್ದು ಎಂತ ಅಂತ. ಬಾರಿ ನ್ಯೂಸ್ ಪೇಪರ್ ರೀಡರ್, ಭಯಂಕರ ಗಂಟೆಗಟ್ಟಲೆ ಉಂಟು ಇವರು ನ್ಯೂಸ್ ಪೇಪರ್ ಓದುದು ಹೇಳಿದರೆ. ಎಲ್ಲರೂ ಸಹ ಹಗಲಲ್ಲ ಓದುದು, ಇವರು ರಾತ್ರಿ. ಸಾರಿ ಬ್ಲೌಸ್ ನಿಮಗೆ ತೋರಿಸುವ. ನಿಮಗೆ ನನ್ನ ಒಂದೇ ಲೆಕ್ಕದ ವಿಡಿಯೋ ನೋಡಿ ಬೋರ್ ಆಗ್ತದಲ್ಲ, ಅದಕ್ಕೆ ಸ್ವಲ್ಪ ಇವತ್ತು ಸಂಜೆಯ ನಂತರ ಮೋರ್ ಆಕ್ಟಿವ್ ವಿಡಿಯೋ ನಿಮಗೋಸ್ಕರ. ಇದೊಂದು ಸಾರಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು Ashwini, welcome to Ashwini vlog.
Kausalya Supraja रामपूर्वा सन्ध्या प्रवर्तते। उत्तिष्ठ नरशार्दूल कर्तव्यं दैवमाह्निकम्।
ಶುಭ ಸುಪ್ರಭಾತಂ. ಇವರೊಂದು ಇವತ್ತು ಬೆಳಿಗ್ಗೆ ಅದು ಕಾಂಡ ಮಾಡಿದ್ದಾರೆ, ಒಳಗೆ ಎಲ್ಲ ಇಲಿ ತಂದು ಹಾಕಿ ವಾಂತಿ ಮಾಡಿ ಹೇಳುವಾಗಲೇ ನನಗೆ ಗಂಡನ ಶುಭ ಸುಪ್ರಭಾತಂ ಆಯಿತು, ಕಿವಿ ಬಿಡಲಿಕ್ಕೆ ಗೊತ್ತಿಲ್ಲ. ಸರ್ಕಸ್ ನೋಡಿ ಅಂತೆ ಬಾ. ಕೊಂಡ ಬೆಲ್ಟ್ ಕೊಂಡ ಪೋ, ಬೆಲ್ಟ್ ಬತ್ತನು ಕೊಂಡ ಉಂಡು ಬೆಲ್ಟ್ ಕೊಂಡ ಪೋ, ಅವಳಬ್ಬ ಬೆಲ್ಟು. ಸೊ ಈಗಷ್ಟೇ ಹಟ್ಟಿಗೆಲ್ಲ ಬಂದು ಹಟ್ಟಿದ ಕೆಲಸ ಎಲ್ಲ ಆಗಿ ಬಂಟಿಯನ್ನು ವಾಕಿಂಗ್ ಎಲ್ಲ ಕರ್ಕೊಂಡು ಹೋಗಿ ಬಂದು ಇನ್ನು ಬೆಳಗಿನ ಬ್ರೇಕ್ಫಾಸ್ಟಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, ತುಂಬ ಇಂಟ್ರೆಸ್ಟಿಂಗ್ ವಿಡಿಯೋ ಇದೆ, ಸೊ let us start. ಇದು ನೋಡಿ, ನಾವು ನೆಕ್ಸ್ಟ್ ಇಯರ್ ನಮಗೆ ಏನಾದರೂ ಸಸಿ ಮಾಡಲಿಕ್ಕೆ ಅಂತ ತೆಗೆದಿಟ್ಟಂತಹ ಬೀಜದ ಅಡಿಕೆ. ಅದಂದರೆ ಒಂದು ಮರ ಸೆಲೆಕ್ಟ್ ಮಾಡಿ ಇಡ್ತಾರೆ, ಹಳೆಯ ಮರ ಆಗಿಕೊಂಡು ಅದರಲ್ಲಿ ಜಾಸ್ತಿ ಅಡಿಕೆ ಫಸಲು ಬರ್ತಾ ಇರಬೇಕು, ಅಂತಹ ಮರವನ್ನು ಸೆಲೆಕ್ಟ್ ಮಾಡಿ ಸಸಿ ಮಾಡಲಿಕ್ಕೆ ಅಂತ ತೆಗೆದಿಡುದು. ಅದು ಎರಡನೇ ಕೊಯ್ಲಲ್ಲಿ ಹೆಚ್ಚಾಗಿ ತೆಗೆದಿಡುವ ಕ್ರಮ. ಹಾಗೆ ನೋಡಿ, ಇಷ್ಟು ಅಡಿಕೆ ತೆಗೆದಿಟ್ಟಿದ್ದಾರೆ. ಇದನ್ನು ಇನ್ನು ತೊಟ್ಟೆಯಲ್ಲಿ ತುಂಬಿಸಲಿಕ್ಕೆಲ್ಲ ತುಂಬ ಕೆಲಸ ಉಂಟು, ಅದನ್ನೆಲ್ಲ ತೋರಿಸ್ತೇನೆ ನಿಮಗೆ ಆಗ ನಾನು.
ಫ್ರೆಂಡ್ಸ್, ನಮಗೆ ಇವತ್ತು ಕೂಡ ನೀರು ದೋಸೆ ಆಯಿತಾ. ನಿಮಗೆ ಅನಿಸ್ಬೋದು ಇವರ ಮನೇಲಿ ಯಾವಾಗಲೂ ನೀರು ದೋಸೆ ಅಂತ. ಒಂದನೇದಾಗಿ ಇದು ಮಾಡಲಿಕ್ಕೆ ತುಂಬ ನನಗೆ ಈಸಿಯಾಗಿ ಬೇಗ ಬೇಗ ಆಗ್ತದೆ. ಮತ್ತು ಇನ್ನೊಂದಾಗಿ ಇದು ಹೊಟ್ಟೆಗೆ ತುಂಬ ಲೈಟ್ ಫೀಲ್ ಆಗ್ತದೆ ಎಷ್ಟು ತಿಂದರೆ ಸಹ. ಹಾಗೆ ನನ್ನ ಹಸ್ಬೆಂಡ್ಗೆ ಇದು ತಿಂದರೆ ಒಂಥರ ಆರಾಮ ಇರ್ತದೆ, ಬೇರೆ ಎಂಥ ಸಹ ತಿಂದರೆ ಉಂಟಲ್ಲ ಒಂಥರ ಜೋ ಇದು ಜಂಪು ಬಂದಾಗೆ, ಅಂದರೆ ಒಂದು ತೂಕಡಿಕೆ ಬಂದ ಹಾಗೆಲ್ಲ ಆಗೋದು. ಅಂದರೆ ಇದು ಸಣ್ಣಂದಿನಿಂದ ಕೂಡ ಎಲ್ಲ ಇದೇ ಅಭ್ಯಾಸ ಆಗಿದೆ ನಮಗೆ, ನೀರು ದೋಸೆ ನೀರು ದೋಸೆ ಅಂತ ಹೇಳಿ. ಹಾಗೆ ನಾಳೆ ನಮ್ಮ ಬ್ರೇಕ್ಫಾಸ್ಟ್ಗೆ ನಾನು ಬೇರೆ ಏನಾದರೂ ಮಾಡಿ ತೋರಿಸ್ತೀನಿ. ಕಿಟ್ಟು ಇಂಕೊಂಚ ತಟ್ಟೆ ಇಟ್ಕನಾ? ಏ ಕಿಟ್ಟು, ಈ ಕಿಟ್ಟು ಕೊಂಚ ಜಾಯ್ತು ಅಂತ ಇಂಚಲ ಬಡವು. ಮಧ್ಯಾಹ್ನಕ್ಕೆ ಇಲ್ಲಿ ಅನ್ನ ಬೇಯ್ತಾ ಉಂಟು ಫ್ರೆಂಡ್ಸ್, ನೋಡಿ ಅಂತ ಘಮ ಘಮ ಪರಿಮಳ ಸಹ ಬರ್ತಾ ಉಂಟು. ಇಲ್ಲಿ ನನ್ನ ಹಸ್ಬೆಂಡ್ ನಮ್ಮ ಹಸುಗಳಿಗೆಲ್ಲ ಹಾಳೆ ಕೊಂಡೋಗಿ ಹಾಕ್ತಾ ಇದ್ದಾರೆ ಮಧ್ಯಾಹ್ನದ ಹೊತ್ತಿಗೆ. ಅಂದರೆ ಒಂದು ಹನ್ನೊಂದುವರೆ ಹೊತ್ತಿಗೆಲ್ಲ ಕರ್ಕುರಿ ಇರ್ತದಲ್ಲ, ತುಂಬ ಖುಷಿಯಲ್ಲಿ ತಿಂತಾರೆ ಆ ಹೊತ್ತಿಗೆ ಹಾಕಿದರೆ. ಹಾಗೆ ಇವತ್ತು ನಮ್ಮಲ್ಲಿ ಸ್ವಲ್ಪ ಅಡಿಕೆ ಕೊಯ್ಲು ಹೆಕ್ಕಲಿಕ್ಕೆ ಬಾಕಿ ಆಗಿತ್ತು, ಒಂದು ಎರಡು ಮೂರು ಸಾಲೇನ ಅದನ್ನೆಲ್ಲ ಹೆಕ್ತಾ ಇದ್ದಾರೆ ಇಲ್ಲಿ. ನಾವೀಗ ಬಂಟಿಯನ್ನು ಬಿಟ್ಟು ಒಂದು ಕಡೆಗೆ ಹೋಗುದು, ಅವನಿಗೆ ಬೇಜಾರಾಗೋದು ನೋಡಿ, ಕಣ್ಣು ನೋಡಿ, ಕಣ್ಣ ಒಂದು ಬಾಯ್ ನೋಡಿ. ನನ್ನ ಫ್ರೆಂಡ್ ನನ್ನ ಫ್ರೆಂಡ್ ಹೊರಟದ್ದು ನೋಡಿ, ಹಂಚಿನ ಬಾಯ್ಟ್. ಫ್ರೆಂಡ್ಸ್, ನಂದು ಸಂಜೆದು ಕೆಲಸ ಎಲ್ಲ ಆಯಿತು, ಹಾಲು ಕರೆದಾಯಿತು, ಹಿಂಡಿ ಕೊಟ್ಟಾಯಿತು. ನಮ್ಮ ವೃಂದ ನನ್ನ ಕಡೆಗೆ ಹೋಗುದು, ಹುಲ್ಲು ಹಾಕಿ ಸಹ ಆಯಿತು, ಎಲ್ಲ ಸಹ ಆಯಿತು, ಆದರೆ ಸಹ ಕೂಗ್ತಾ ಇದ್ದಾಳೆ. ನಮ್ಮ ವೃಂದ ನನ್ನ ಒಬ್ಬಳನ್ನು ಇವತ್ತು ಮೇಲಿಕ್ಕೆ ಬಿಟ್ಟಿದ್ದೇನೆ, ಅವಳನ್ನು ಬಿಡದೆ ತುಂಬ ದಿವಸ ಆಗಿದೆ. ಹಾಗೆ ಒಂದೊಂದು ದಿವಸ ಒಬ್ಬೊಬ್ಬರನ್ನು ಬಿಡುದು ಸ್ವಲ್ಪ ಕೈ ಕಾಲಾಡಲಿಕ್ಕೆ. ಎಲ್ಲರನ್ನು ಒಟ್ಟಿಗೆ ಬಿಟ್ಟರು ಉಂಟಲ್ಲ ಸೀದಾ ತೋಟಕ್ಕೆ ಹೋಗ್ತಾರೆ, ದೊಡ್ಡ ಗ್ಯಾಂಗ್ ಮಾಡಿಕೊಂಡು, ಅದಕ್ಕೆ ಬೇಕಾಗಿ ಬಿಡುವುದಿಲ್ಲ. ಅಂದರೆ ನಮ್ಮ ತೋಟಕ್ಕೆ ಹೋದರೆ ತೊಂದರೆ ಇಲ್ಲ, ಯಾರ್ಯಾರ ತೋಟಕ್ಕೆ ಹೋದರೆ ಮತ್ತೆ ಅಲ್ಲಿಂದ ಫೋನ್ ಬರ್ತದೆ ನನಗೆ, ಮತ್ತೆ ಎಂತ ಎಲ್ಲ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಬೇಕಂದರೆ ನಾವು ಬೇಕಂತಲೇ ಬಿಡುದಲ್ಲ, ಇಲ್ಲಿ ಎಷ್ಟು ಸಹ ಜಾಗ ಉಂಟಲ್ಲ, ಆದರೆ ಸಹ ಹೋಗ್ತಾರೆ. ಹಾಗೆ ಈಗ ನಾವೊಂದು ಕಡೆಗೆ ಹೋಗ್ತಾ ಇದ್ದೇವೆ, ಎಲ್ಲಿಗೆ ಹೋಗೋದು ಎಂತ ಅಂತ ಗೊತ್ತಾಗಬೇಕಾದ್ರೆ ಕೊನೆ ತನಕ ನೋಡಿ, ನಿಮಗೆ ಸಹ ತುಂಬ ಉಪಯುಕ್ತ ಮಾಹಿತಿ ಆಗ್ಬೋದು ಇದು. ಸೊ ಸ್ಟೇಟ್ಯೂ ನೋಡು. ಇವಳು ಒಬ್ಳಿದ್ದಾಳೆ, ಇವಳನ್ನ ಈಗ ಬಿಟ್ಟು ಹೋಗುದು ಪಾಪ. ಏನಿತ್ತ ಬರ್ಪಾವ. ಫ್ರೆಂಡ್ಸ್, ಇವರು ನಮ್ಮ ತುಂಬ ಆತ್ಮೀಯ ವ್ಯಕ್ತಿ ಸುಜಾತಕ್ಕ ಅಂತ ಹೇಳಿ, ತುಂಬ ಅಂದರೆ ತುಂಬ ಆತ್ಮೀಯರು ಇವರು. ಇವರ ಸಾಧನೆ ಎಲ್ಲ ಕೇಳಿದರೆ ನೀವು ಬೆಚ್ಚಿ ಬೀಳ್ಬೋದು, ಅಂತಹ ಸಾಧನೆ ಈ ವಯಸ್ಸಿನಲ್ಲಿ ಸಹ ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಸ್ವಂತ ಡೈರಿ ಫಾರ್ಮ್ ಮಾಡಿಕೊಂಡು, ಹಾಗೆ ಇವರು ಮನೆಯಲ್ಲಿ ಸ್ವಂತ ಡೈರಿ ಫಾರ್ಮ್ ಮಾಡ್ತಾ ಇದ್ದಾರೆ. ನಾಲ್ಕೈದು ಜರ್ಸಿ ಎಚ್ ಎಫ್ ಕ್ರಾಸ್ ಹಸುಗಳೆಲ್ಲ ಉಂಟು. ಅದರ ಜೊತೆ ಜೊತೆಗೆ ಮನೆಯಲ್ಲೇ ಮಾಡಿದಂತಹ ಬೇರೆ ಬೇರೆ ರೀತಿಯ ತಿಂಡಿ ತಿನಸುಗಳ ಮತ್ತು ಕರಿದ ತಿಂಡಿಗಳನ್ನೆಲ್ಲ ಮಾಡಿ ಬೇಕಾದವರಿಗೆಲ್ಲ ಸಪ್ಲೈ ಮಾಡ್ತಾರೆ. ಮತ್ತು ಫಸ್ಟ್ ಕ್ಲಾಸ್ ಆದಂತಹ ಉಪ್ಪಿನಕಾಯಿ ಹಾಕ್ತಾರೆ. ಹಾಗೆಯೇ ನಮ್ಮ ಅರ್ಜೆಂಟ್ ಅಡುಗೆ ಎಲ್ಲ ಬೇಕಿದ್ದರೆ ಒಳ್ಳೆ ಅಡುಗೆಯ ಒಳ್ಳೆ ಪಾಕ ತಜ್ಞ ಕೂಡ, ಆ ರೀತಿಯ ಒಂದು ಪ್ರಶಸ್ತಿ ಕೂಡ ನಮ್ಮ ಈ ಪುತ್ತೂರು ವಲಯದಲ್ಲಿ ಅವರಿಗೆ ಸಿಕ್ಕಿದೆ. ಅದು ನಮ್ಮ ಹೆಮ್ಮೆ, ನಮ್ಮ ಸುಜಾತಕ್ಕ ನಮ್ಮ ಹೆಮ್ಮೆ ಯಾವಾಗಲೂ.
ಹಾಗೆ ನಿಮಗೆ ಯಾವ ರೀತಿಯ ಒಂದು ಪಾಕ ಬೇಕಿದ್ರೆ, ಹಾಗೆ ಮನೆ ಅಡುಗೆ ಎಲ್ಲ ಬೇಕಿದ್ರೆ ಇವರನ್ನು ಕಾಂಟ್ಯಾಕ್ಟ್ ಆಗ್ಬೋದು. ಇವರ ನಂಬರ್ ನಿಮಗೆ ಅಗತ್ಯ ಇದ್ದರೆ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೇನೆ. ಮತ್ತು ಕಾಯಿ ಹೋಳಿಗೆ, ಹೋಳಿಗೆ, ಲಾಡು, ಹಾಗೆ ಬೇರೆ ಬೇರೆ ರೀತಿಯ ಹೊಸ ಹೊಸ ಸಿಹಿ ತಿಂಡಿಗಳು ಕೂಡ ಮಾಡ್ತಾರೆ. ಮತ್ತು ಮನೆಗೆ ಬಂದು ಪೂಜೆ ಇಂತಹ ಸಂದರ್ಭದಲ್ಲಿ ಒಳ್ಳೆ ಅಡುಗೆ ಕೂಡ ಮಾಡಿಕೊಡ್ತಾರೆ. ಸೊ ನಮ್ಮ ಯಶಸ್ವಿ ಮಹಿಳಾ ಉದ್ಯಮಿ ಅಂತ ಇವರನ್ನು ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ನಮಗೆ ತುಂಬ ಖುಷಿ ಆಗ್ತಾ ಉಂಟು. ನಮ್ಮ ಹೆಮ್ಮೆ ನಮ್ಮ ಸುಜಾತಕ್ಕ.
ಫ್ರೆಂಡ್ಸ್, ಇದು ನಾವು ನಮ್ಮ ಸವಣೂರಿನ ಒಂದು ಅಂಗಡಿಗೆ ಬಂದಿದ್ದೇವೆ. ಮತ್ತು ಓ ಇಲ್ಲಿ ಒಬ್ರು ಕಾಣ್ತಾ ಇದ್ದಾರಲ್ಲ, ಇವರು ನಮ್ಮ ಸವಣೂರಿನ ಬೆಸ್ಟ್ ಟೈಲರ್ ಆಯಿತಾ, ವೆಂಕಪ್ಪ ಅಂತ ಹೇಳಿ. ಭಾರಿ ಚಂದ ಸ್ಟಿಚಿಂಗ್ ಮಾಡಿ ಕೊಡ್ತಾರೆ.
ಬಂಟಿ, ಏ ಬಂಟಿ, ಆ ಅವಳು ಕೂತೋಣ ಕೂತೋಣ ಅವಳು ಕೂತೋಣ ಅಂತೇರ್ಲ ಒಂಜಿ ಗಳಿಗೆ ಪೋತು ಬತ್ನ ಏತು ಮಿಸ್ ಅಂತ ಉಂಟು. ಅವಳಿಗೆ ಮಣ್ಣು ಕೊಂಡದ್ದು ಬಜಿಲು ಮಾಡ್ತಾರ ಬೇತೆ ಪಾಪ ಆಗ ಬಜಿಲು ಬಂಟ ಜೀವ ಆಗ ಮಲ್ಲೆ ಬಜಿಲು ಬೋಡ ಬಂಟಿ ಬಜಿಲು ಬೋಡ. ವೆಯ್ಟ್ ಅವ ಇನಿ ಪಾಡ್ಕ. Wait, good boy, wait Bunty wait. ಇಲ್ಲಿ ನೋಡಿ ಫ್ರೆಂಡ್ಸ್, ಇವತ್ತು ಸವಣೂರಿಗೆ ಹೋಗಿ ಇವರು ತಂದದೆ ಅಂತ ಅಂತ ಬಾರಿ ನ್ಯೂಸ್ ಪೇಪರ್ ರೀಡರ್, ಭಯಂಕರ ಗಂಟೆಗಟ್ಟಲೆ ಉಂಟು ಇವರು ನ್ಯೂಸ್ ಪೇಪರ್ ಓದುದು ಹೇಳಿದರೆ. ಎಲ್ಲರೂ ಸಹ ಹಗಲಲ್ಲ ಓದುದು, ಇವರು ರಾತ್ರಿ. ನಮ್ಮಲ್ಲಿ ನ್ಯೂಸ್ ಪೇಪರ್ ನಾವು ತರುದಿಲ್ಲ, ನಾವು ಇದರಲ್ಲೇ ನೋಡುದು ಮೊಬೈಲಲ್ಲಿ. ಎಂತ ನೋಡುವ ಹೆಡ್ಲೈನ್ಸ್ ಎಲ್ಲ. ಹಾಂ, ಗಣರಾಜ್ಯೋತ್ಸವ, ನಾರಿ ಶಕ್ತಿ. ಫ್ರೆಂಡ್ಸ್, ನಾನೀಗ ಬಂಟಿಗೆ ಫುಡ್ ಹಾಕ್ಲಿಕ್ಕೆ ಹೋಗ್ತಾ ಇದ್ದೇನೆ. ಇದು ನೋಡಿ ರಾಗಿ ಮಣ್ಣಿ ಆಯಿತಾ, ನೋಡಿ ನನ್ನ ಸೈನ್ಯ. ಸುಖ ಬಂಟಿದ ಎಕ್ಸೈಟ್ಮೆಂಟ್ ನೋಡಿ, ಒಂದು ರಾಗಿ ಮಣ್ಣಿ ನೋಡಿ ನೋಡಿ ಪಾಪ ಆಯ್ತಾ, ಚಿಕನ್ ಪೀಸ್ ಸಿಕ್ಕಿದಾಗೆ ಇದೊಂದು ಅವನ ಬಾಲದಲ್ಲಿ ಆಡುದಂತೆ. ಕೂತೋಣ ಸುಖ, ವೆಯ್ಟ್ ವೆಯ್ಟ್ ವೆಯ್ಟ್, ಕೂತೋಣ ಕೂತೋಣ. ನಮ್ಮ ಬಂಟಿದ ಎಕ್ಸೈಟ್ಮೆಂಟ್ ನೋಡಿ ರಾತ್ರಿದು ಫುಡ್ ತಿನ್ನಲಿಕ್ಕೆ. ನಾನು ಯಾವಾಗಲೂ ನಿಮಗೆ ತೋರಿಸ್ತಾ ಇರಲಿಲ್ಲಲ್ಲ. ಅವನಿಗಂದರೆ ನಾನು ಬೆಲ್ಟ್ ಹಾಕಿ ಬಿಡುದುಂತ, ಅವನನ್ನು ಅವನಷ್ಟಾಗೆ ಬಿಟ್ಟರೆ ಅವ ಮತ್ತೆ ಎಲ್ಲೆಲ್ಲಿ ಹೋಗ್ತಾನೆ ಹೊರಗೆಲ್ಲ. ಅಲ್ಲಿ ಬೆಕ್ಕಿದ್ದು ನಂಬರ್ ಟೂ ಎಲ್ಲ ಇರ್ತದಲ್ಲ, ಅದನ್ನೆಲ್ಲ ತಿನ್ನಲಿಕ್ಕೆ ಓಡ್ತಾರೆ. ಅದಕ್ಕೆ ಅವನನ್ನು ತಿಂದಾದ ಕೂಡಲೇ ಒಳಗೆ ನಾನು ಕರ್ಕೊಂಡು ಬರ್ತೇನೆ. ಹಾಗೆ ಫ್ರೆಂಡ್ಸ್, ನಾವೀಗ ಒಂದು ಕಡೆಗೆ ಹೋಗಿ ಬಂದೆವು. ನಾನು ನಿಮಗೆ ವಿಡಿಯೋದಲ್ಲೆಲ್ಲ ಪರಿಚಯ ಎಲ್ಲ ಮಾಡಿದಲ್ಲ, ನಾವು ಹೋದ ರೀಸನ್ ಎಂತ ಅಂತ ನಿಮಗೆ ನಾಳಿನ ವಿಡಿಯೋದಲ್ಲಿ ಹೇಳ್ತೇನೆ, ಮಿಸ್ ಮಾಡಬೇಡಿ. ತುಂಬ ಒಳ್ಳೆಯ ವಿಷಯ ಉಂಟು. ಇವತ್ತಿನ ವಿಡಿಯೋದಲ್ಲಿ ಹೇಳಿಕ್ಕೆ ಹೋದರೆ ಅದು ತುಂಬ ಆಗ್ತದೆ. ಸೊ ನಾಳಿನ ವಿಡಿಯೋವನ್ನು ನೀವು ಸಹ ನೋಡಿ, ಮಿಸ್ ಮಾಡದೆ. ಹಾಗೆ ಇವತ್ತಿನ ವಿಡಿಯೋ ಸಹ ಫುಲ್ ನೋಡಿ ನೀವು ಎಂಜಾಯ್ ಮಾಡಿರ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಮಾತ್ರ ಮಾತಾಡುವಾಗ ಈ ಒಂದು ತಿಂದು ಕೂಡ ಆಯಿತು.
ಪೊಯ್ ತಿನ್ ತಿನ್ ಪೂರ ತಿನ್. ಬಂದ ಹಾಗೆ ಬಿಸ್ಕೆಟ್ ಹಾಕಿದೆ ಅವನಿಗೆ ಖುಷಿ ಆಗಲಿ ಅಂತ ಹೇಳಿ. ಪಾಡ್ಕ ಪಾಡ್ಕ ನೋಡಿ ಈಗ. ಏ ಇಲ್ಲಿ ನೋಡಿ ಎಂಥದ್ದು ಎಲ್ಲ ಅವಾಂತರ ಮಾಡಿ ಹಾಕಿದ್ದಾರೆ ಕೋಳಿ. ಎಲ್ಲ ದುಡಿ ಹಾಕಿ ಹಾಲು ಕುಡಿಲಿಕ್ಕೆ ಟ್ರೈ ಮಾಡಿದ ಅಂತ ನಾನು ಹಾಲು ಬಿಸಿ ಅಂತೇಳಿ ಇದನ್ನು ಮುಚ್ಚಿಟ್ಟು ಹೋದದ್ದಾಯ್ತಾ. ಹೆಚ್ಚಿನ ಎಂತ್ಲೆ ಎಂತ್ಲೆ ಇವತ್ತು ಕುಚಲಕ್ಕಿ ಬೇಯಿಸಿದಲ್ಲ, ಅದು ಇವರಿಗೆ ಸಹ ಆಗುದಿಲ್ಲ ಅಂತ ಬೆಕ್ಕಿಗೆ ಸಹ ಕುಚಲಕ್ಕಿ ಆಗುದೇ ಇಲ್ಲ, ಹಾಗೆ ಬಿಡ್ತಾರೆ ನೋಡಿ, ಖಾಲಿ ಹಾಲು ಕುಡಿದು ಹೋಗ್ತಾರೆ ಈಗ. ಒಳ್ಳೆ ಅಂಜನೆ ಒಳ್ಳೆ ಪೇರಿದ್ದಿಗ್ಲೇ ನೋಡಿ. ನಮಗೀಗ ಇಷ್ಟೇ ಹಾಲು ಅಂತ ಬೇಸರ ಆಗ್ತದೆ. ಮೊಸರೆಲ್ಲ ತಂದದ್ದು ಇವತ್ತು ನಾನು ಬರುವಾಗ. ಹೌದು ಹೇಳಿ ಮೊಸರು ಮಾಡಲಿಕ್ಕೆ ಆಗುದಿಲ್ಲ, ಇದು ನಮಗೆ ಕುಡಿಲಿಕ್ಕೆ ಆಗ್ತದೆ ಚಾಯಕ್ಕೆ ಅದಕ್ಕೆ ಇದಕ್ಕೆ ಅಂತ ಹೇಳಿ. ದಾ ಮತ್ತು ಇವರಿಗೊಂದು ಬೇಕೆ ಅರ್ಧ ಲೀಟರ್ ಹಾಲು.
ನಾನು ಎಂತೆಲ್ಲ ತಂದಿದ್ದೇನೆ ನಿಮಗೆ ತೋರಿಸ್ತೇನೆ ಆಯ್ತಾ ಸವಣೂರಿಂದ. ಸಾರಿ ಬ್ಲೌಸ್ ನಿಮಗೆ ತೋರಿಸುವ. ನಿಮ್ಗೆ ನನ್ನ ಒಂದೇ ಲೆಕ್ಕದ ವಿಡಿಯೋ ನೋಡಿ ಬೋರ್ ಆಗ್ತದಲ್ಲ, ಅದಕ್ಕೆ ಸ್ವಲ್ಪ ಇವತ್ತು ಸಂಜೆಯ ನಂತರ ಮೋರ್ ಆಕ್ಟಿವ್ ವಿಡಿಯೋ ನಿಮಗೋಸ್ಕರ. ಇದೊಂದು ಸಾರಿ ಕಾಟನ್ ಅಲ್ಲ ಅಂತ ತಗೊಂಡಿದ್ದೇನೆ, ಇನ್ನು ಉಟ್ಟಾಗುವಾಗ ಇದು ಹೇಗೆ ಆಗ್ತದೆ ಅಂತ ಗೊತ್ತಿಲ್ಲ ನಮಗೆ. ಇದು ಫುಲ್ ಹೀಗೆ ಆಯ್ತಾ ಈ ಸಾರಿ, ಇದಕ್ಕೆ ಅದು ಬ್ಲೌಸ್. ಹಾಗೆ ಇನ್ನೊಂದು ಸಿಲ್ಕ್ ಸಾರಿಗೆ ನಾನು ಬ್ಲೌಸ್ ಹೊಲಿಲಿಕ್ಕೆ ಕೊಟ್ಟಿದ್ದೆ, ಸೊ ಅದರದ್ದು ಬ್ಲೌಸ್ ಇದು. ಇದೊಂದು ಸಾರಿಗೆ ಫಾಲ್ ಇಡ್ಲಿಕ್ಕೆ ಕೊಟ್ಟದ್ದು ಅಂತ ಅವರು ಹೇಳುದು, ನನಗೆ ನೆನಪಿಲ್ಲ ನಾನು ಯಾಕೆ ಕೊಟ್ಟಿದ್ದೇನೆ ಅಂತ. ಇದೊಂದು ಎರಡು ವರ್ಷದ ಹಿಂದೆ ಆನ್ಲೈನಲ್ಲಿ ತರಿಸಿದ ಸಾರಿ. ಇದಕ್ಕೆ ಬಾರ್ಡರ್ ಇತ್ತು ಆಯ್ತಾ, ಆ ಬಾರ್ಡರನ್ನು ಹರಿದು ತೆಗೆದದ್ದು, ತೆಗೆಯುವಾಗ ಅದರ ಸೈಡ್ ಎಲ್ಲ ಬಿಟ್ಟಿದ್ದು, ಹಾಗೆ ಅದನ್ನು ನಾನು ಸರಿ ಮಾಡಲಿಕ್ಕೆ ಕೊಟ್ಟಿದ್ದೆ. ಹಾಗೆ ಇದಿಷ್ಟ ಆಯ್ತಲ್ಲ. ಇಲ್ಲಿ ಸ್ಪೆಷಲ್ ಇದು ಊದುಬತ್ತಿ. ಮತ್ತೆ ನನ್ನ ಗಂಡ ನ್ಯೂಸ್ ಪೇಪರ್ ಓದುದಂತೆ, ಅವರಿಗೆ ನ್ಯೂಸ್ ಪೇಪರ್, ಊದುಬತ್ತಿ. ಇದು ಲಾಸ್ಟಿಗೆ ತೋರಿಸ್ತೇನೆ. ನಮ್ಮ ಮನೆಯಲ್ಲಿ ಒಂದು ಬೋರಿ, ಮೂರು ಬೋರಿ, ಎರಡು ಬೋರಿ ಕರುಗಳು, ಒಂದು ಗಡಸು, ಎರಡು ಹಸುಗಳು, ಹಾಲು ಕರೆಯುವ ಹಸುಗಳು. ಅದು ಇದು ಸಹ ನಾನು ಪ್ಯಾಕೆಟ್ ಹಾಲು ತರ್ತೇನೆ, ಏ ಪ್ಯಾಕೆಟ್ ಮೊಸರು ತರ್ತಾ ಇದ್ದೇನೆ. ಆ ಇವರು ಇದು ಮುಸು ಆ್ಯಪಲ್ ತಗೊಂಡಿದ್ದಾರೆ, ಆ್ಯಪಲ್ ಅಲ್ಲ ಸಾರಿ ಕೊಳ್ಳಿ, ಆರೆಂಜ್. ನೋಡುವಾಗ ನೇಂದ್ರ ಬಾಳೆ ಇತ್ತು, ಹಾಗೆ ನಾನು ಅರ್ಧ ಕೆ ಜಿ ಹೇಳಿದ್ದು, ಇದು ಎಷ್ಟು ಕೆ ಜಿ? ಒಂದು ಕೆ ಜಿ ತಗೊಂಡಿದ್ದಾರೆ. ಹಾಗೆ ಬೋಡಿ ಮಾಡು ಮಾಡಬೇಕು ಅಂತ ಎಣಿಸುವಾಗ ಇಲ್ಲಿ ಎಣ್ಣೆ ಇಲ್ಲ, ಅದು ಮರ್ತೋಯ್ತು, ಈಗ ಬೈತಾರೆ ಹೇಳಿದರೆ. ಅದಕ್ಕೆ ತವಾ ಫ್ರೈ ಮಾಡ್ತೇನೆ, ಇವತ್ತಿಲ್ಲ ನಾಳೆ ಮಾಡ್ತೇನೆ ನಾನು. ನೇಂದ್ರ ಬಾಳೆಯ ತವಾ ಫ್ರೈ ನಾಳೆ ನಿಮಗಾಗಿ, ಮಿಸ್ ಮಾಡದೆ ವಾಚ್ ಮಾಡಿ. ಚಂದ ಉಂಟು ಟೊಮೆಟೊ ಸಾರು ಮಾಡು ಅಂತ ಹೇಳಿ. ಮತ್ತೆ ಇದು ಗೇರು ಬೀಜ ತಗೊಂಡದು, ಇದು ಗೀ ರೈಸ್ ಮಾಡುವ ಅಂತ. ಅಷ್ಟಾಗುವಾಗ ನೆನಪಾಯ್ತು, ಆ ನನ್ನ ಮನೆಯಲ್ಲಿ ತುಪ್ಪ ಖಾಲಿ ಆಗಿದೆ, ಇದು ತುಪ್ಪ ತರಬೇಕಷ್ಟೇ ಗೀ ರೈಸ್ ಮಾಡಲಿಕ್ಕೆ. ಇದು ಸೌತೆಕಾಯಿ, ಸೌತೆಕಾಯಿ ಮಜ್ಜಿಗೆ ಹುಳಿ ಮಾಡುವ. ಸೊ ಗೊತ್ತುಂಟ ಫ್ರೆಂಡ್ಸ್ ನಿಮಗೆ, ಇದರ ಬಗ್ಗೆ ಗೊತ್ತುಂಟಾ? ಸಕ್ಕರೆ ಕಂಚಿ ಅಂತ ಹೇಳ್ತೇವೆ, ಚಕ್ಕೋತ ಅಂತ ಹೇಳ್ತಾರಲ್ಲ. ಸೊ ಇದು ತುಂಬ ಒಳ್ಳೇದು. ಇದರ ಸಿಪ್ಪೆ ಕೂಡ ಉಂಟಲ್ಲ, ಗ್ರೇಟ್ ಮಾಡಿ ತಿಂದರೆ ಭಾರಿ ಒಳ್ಳೇದು ಚಕ್ಕೋತ. ಇದು ನಮಗೆ ಸುಜಾತಕ್ಕ ಕೊಟ್ಟದ್ದು. ಎರಡು ಚಕ್ಕೋತ ಉಂಟು. ಮೋಸ್ಟ್ಲಿ ಇದನ್ನು ಇವತ್ತೇ ಕಟ್ ಮಾಡಬೇಕಾದಿತ್ತು, ಯಾಕೆಂದ್ರೆ ಇದರಲ್ಲೊಂದು ಗೆರೆ ಉಂಟು. ಮತ್ತೆ ನಮ್ಮ ಸುಜಾತಕ್ಕ ಕೊಟ್ಟಂತಹ ಸ್ಪೆಷಲ್ ತಿಂಡಿ ಅಂತ ನೋಡುವ. ಓ ಟನ್ ಟಡನ್ ಟಡನ್. ವಾವ್, ಹೋಳಿಗೆ. ನಾನು ಹೇಳಿದಲ್ಲ, ಅವರು ಅಡಿಗೆಯಲ್ಲೆಲ್ಲ ಒಳ್ಳೆ ಪರಿಣತರು. ಸ್ವಾದಿಷ್ಟಕರವಾದಂತಹ ಹೋಳಿಗೆ, ಲಾಡು, ಸಾಟು, ಮೈಸೂರು ಪಾಕ್, ತುಪ್ಪದಲ್ಲಿ ಬೇಕಿದ್ರೆ ತುಪ್ಪದಲ್ಲಿ, ಮತ್ತೆ ಯಾವ ಎಣ್ಣೆ ಬೇಕೋ ಆ ಎಣ್ಣೆಯಲ್ಲಿ ಕರಿದ ತಿಂಡಿ ಎಲ್ಲ ಮಾಡಿ ಕೊಡ್ತಾರೆ. ಇದನ್ನೀಗ ತಿನ್ನುವುದೇ ನಾನು, ಆಯ್ತಾ? ಬನ್ನಿ, ಹೋಳಿಗೆ ಹೋಳಿಗೆ ಯಾರಿಗೆ ಬೇಕು ಹೋಳಿಗೆ, ಮನೆಯಲ್ಲಿ ಮಾಡಿದ ಹೋಳಿಗೆ. ಸೊ ಫ್ರೆಂಡ್ಸ್, ಹಾಗೆ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನನಗೆ ಮೊನ್ನೆಯಿಂದ ವ್ಯೂಸ್ ಉಂಟಲ್ಲ, ಒಂದು ವಾರದಿಂದ ವ್ಯೂಸ್ ಕಂಪ್ಲೀಟ್ ಡೌನ್ ಅಂತ, three hundred four hundred views ಇಟ್ಕೊಂಡು ನಾನು ಎಂತ ಮಾಡೋದು ಹೇಳಿ? ನಾನು ಹಾಕಿದ ಎಫರ್ಟಿಗೆ ನನಗೆ ಸ್ವಲ್ಪ ಸಹ ಒಂದು ಇದು ಸಿಗ್ತಾ ಇಲ್ಲ ಹೇಳಿದರೆ ಭಾರಿ ಬೇಸರ ಆಗ್ತಾ ಉಂಟು. ಅದು ರೆಕಮೆಂಡೇಶನ್ ಒಳ್ಳೆ ಹೋಗ್ತದೆ ನನಗೆ, ಒಂದು ಹತ್ತು ಸಾವಿರವರೆಗೆ ಹೋಗ್ತದೆ. C T R full down, ಯಾಕೆ ಗೊತ್ತಿಲ್ಲ. ಅಷ್ಟು ಒಳ್ಳೆ ತಮ್ನೇಲ್ ಉಂಟು. ನನಗೆ ಪ್ಲೀಸ್ ಸಜೆಸ್ಟ್ ಮಾಡಿ ಆಯಿತಾ ಕಾಮೆಂಟಲ್ಲಿ, ಅಂದರೆ ಯಾಕೆ ನನ್ನ ವಿಡಿಯೋ ಅಟ್ರಾಕ್ಟ್ ಆಗ್ತಾ ಇಲ್ಲ ನೋಡಲಿಕ್ಕೆ ಅಂತ. ಪ್ಲೀಸ್ ನನ್ನ ರಿಕ್ವೆಸ್ಟ್ ನಿಮ್ಮ ಹತ್ರ. ನಿಮಗೆ ಸಹ ಈಗ ನೀವು ರೆಗ್ಯುಲರ್ ನೋಡುವವರಿದ್ದೀರಲ್ಲ, ನಿಮಗೆ ಸಹ ನನ್ನ ವಿಡಿಯೋ ಬೋರ್ ಅಂತ ಅನ್ನಿಸ್ತಾ ಉಂಟಾ, ಏನೋ ಕಡಿಮೆ ಅಂತ ಅನ್ನಿಸ್ತಾ ಉಂಟಾ ಅಂತ ಪ್ಲೀಸ್ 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 ನನಗೆ ಹೇಳಿ, ನಾನು ಚೇಂಜಸ್ ಮಾಡಿಕೊಳ್ತೇನೆ ಅದರಲ್ಲಿ. ಹಾಗೆ ಪ್ಲೀಸ್ ಅದೊಂದು ಹೇಳಿ. ಹಾಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಮತ್ತು ಫಸ್ಟ್ ಟೈಮ್ ನೀವು ನೋಡೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನಿಮಗೆ ಪುರ್ಸೊತ್ತಾಗಿರುವಾಗ ಫ್ರೀಯಾಗಿ ಕೂತ್ಕೊಂಡು ನೀವು ಎಂಜಾಯ್ ಮಾಡಿಕೊಂಡು ನನ್ನ ವೀಡಿಯೋಸ್ ನೋಡಿ. ಹಾಗೆ ನೋಟಿಫಿಕೇಷನ್ ಬಟನ್ ಕೂಡ ಒತ್ತಲಿಕ್ಕೆ ಮರಿಬೇಡಿ. ಮತ್ತು thank you for watching. Take care, bye bye, stay happy, healthy and fit. Jai Shriram.